ಸರ್, ನೀವು ಹೇಳಿದ್ರಿ ಹುಡುಗನಿಗೆ ಏನೋ ಈ ಥರ ಎಲ್ಲ ಫಾಲ್ಸ್ ಕೇಸಸ್ ಏನಾದ್ರು ಹಾಕಿದ್ರೆ ಹುಡುಗಂಗೆ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆದರೂ ಹೆಣ್ಮಕ್ಳಿಗೆ ಒಂದು ಟೆನ್ ಪರ್ಸೆಂಟ್ ಎಫೆಕ್ಟ್ ಆಗುತ್ತೆ ಅಂತ. ಬಟ್ ಇಂಥ ಕೇಸಸ್ಗಳು ಬರೀ ಗಂಡ ಅಥವಾ ಹೆಂಡತಿ ಮಧ್ಯೆ ಇರಲ್ಲ, ಕೆಲವೊಮ್ಮೆ ಅದು ಎಕ್ಸ್ಟೆಂಡ್ ಆಗುತ್ತೆ. ಈಗ ವಯಸ್ಸಾಗಿರೋ ತಂದೆ ತಾಯಿಗಳು ಅಥವಾ ಗಂಡನ ಅಕ್ಕ, ತಮ್ಮ, ಫ್ರೆಂಡ್ಸು, ಚಿಕ್ಕಪ್ಪ, ಚಿಕ್ಕಪ್ಪನ ಮಗು, ನಾಯಿ, ಆ ಥರದ್ದು ಎಷ್ಟೊಂದು ಕೇಸಸ್ಗಳನ್ನ ನೋಡ್ತಿರ್ತೀವಿ. ಸೊ ಅವ್ರ ಅವರ ಮಾನಸಿಕ ಸ್ಥಿಮಿತತೆ, ಅವ್ರದ್ದು ಮಾನಸಿಕ ಸ್ಥಿತಿ ಹೇಗಿರುತ್ತೆ? ಯಾಕೆಂದರೆ ಗಂಡನಿಗೆ ಗಂಡ ಹೆಂಡತಿಗೆ ಗೊತ್ತಿರುತ್ತೆ ಅಷ್ಟೇ ಅವರಿಬ್ಬರ ಮಧ್ಯೆ ಏನಾಗಿರುತ್ತೆ. ಬಟ್ ಇವ್ರುಗಳನ್ನೆಲ್ಲರನ್ನೂ ಎಳ್ಕೊಂಬಂದಾಗ ಅವ್ರು ಕೆಲವು ಯಾವುದೋ ಜೀವನದಲ್ಲಿ ಒಂದ್ಸತಿ ಮಾತಾಡ್ಸಿರ್ತಾರೆ, ಆದರೂ ಅವ್ರ ಹೆಸರು ಬಂದಿರುತ್ತೆ. ಅದನ್ನೆಲ್ಲ ನೋಡಿದಾಗ ಅವರ ಮಾನಸಿಕ ಆಘಾತ, because ಅವರಿಂದನೂ ಸಮಾಜಕ್ಕೆ ಕಾಂಟ್ರಿಬ್ಯೂಷನ್ಸ್ ಇರುತ್ತೆ. ಬಟ್ ಅವರು ಮಾನಸಿಕವಾಗಿ ಕುಗ್ಗೋದಾಗ ಮತ್ತೆ ಕುಂಠಿತವಾಗೋದು ಸಮಾಜನೇ.
ಕರೆಕ್ಟ್. ನಮ್ಮ ಡಿಸ್ಕಷನ್ ಭಾಳ ಸೀರಿಯಸ್ ಆಗ್ತದೆ.
<laughs>
ಒಂದು ಸನ್ನಿವೇಶ ಹೇಳ್ತೀನಿ. ಹೀಗೆ ನಮ್ಮ ಸ್ನೇಹಿತರ ಜೊತೆಗೆ ಮಾತಾಡ್ತಿರ್ಬೇಕಾದ್ರೆ ಇದೇ ಟೈಪ್ ಪ್ರಶ್ನೆ ಬಂತು. ಎದ್ದಿದ ತಕ್ಷಣನೇ ಇನ್ನೊಬ್ರು ಹೇಳಿದ್ರು, ಸಾರ್ ಬಿಡಿ ಸಾರ್, ಮದುವೆ ಮಾಡ್ಬೇಕಾದ್ರೆ ಎಲ್ಲರೂ ಸೇರೆ ಮಾಡಿರ್ತಾರೆ ತಾನೆ, ಮತ್ತು ಹುಡುಗನಿಗೆ ಕಷ್ಟ ಬಂದಾಗ ಅವ್ನು ಹುಡುಗ ಒಬ್ಬನೇ ಯಾಕೆ ಅನುಭವಿಸ್ಬೇಕು, ಎಲ್ಲರೂ ಸೇರೆ ಅನುಭವಿಸ್ಲಿ ಅಂದರು. ಅದು ಹೇಳಿದ ತಕ್ಷಣ ಭಾಳ ಜನ ನಕ್ಬಿಟ್ರು, ಹೇ ಅಂಥೇಳಿ. ಆದರೆ ನಗುವಿನ ವಿಷಯ ಅಲ್ಲ ಅದು, ಭಾಳ ಗಾಢವಾಗಿ ಯೋಚನೆ ಮಾಡಬೇಕು. ಯಾಕೆ ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಹೆಣ್ಮಗಳು ಬಂದು ಹೇಳ್ತಿದ್ದಾಳೆ, ಏನು ನನಗೆ ಗಂಡನ ಮನೆಯಲ್ಲಿ ತೊಂದರೆ ಆಯಿತು, ಇಂತಿಂಥವ್ರು ತೊಂದರೆ ಕೊಟ್ಟರು. ಭಾಳಷ್ಟು ಕೇಸಸ್ನಲ್ಲಿ ನೋಡಿದ್ದೀವಿ, ಭಾಳಷ್ಟು ಜನ ಲೀಗಲ್ ಜಡ್ಜ್ಮೆಂಟ್ಸ್ಗಳಲ್ಲೂ ರೆಕಾರ್ಡ್ ಮಾಡಿದ್ದಾರೆ ಜಡ್ಜಸ್ಗಳು. ಎಪ್ಪತ್ತೆಂಬತ್ತು ವರ್ಷದ್ದು ಫಾದರ್ ಇನ್ ಲಾ ಪ್ಯಾರಲೈಸ್ ಆಗಿ ಮದುವೆಕ್ಕಿಂತ ಮೂರು ವರ್ಷ ಮೊದಲೇ ಬೆಡ್ ರಿಟರ್ನ್ ಆಗಿರ್ತಾನೆ. ಅಂಥ ಫಾದರ್ ಇನ್ ಲಾ ಬಗ್ಗೆ ರೇಪ್ ಚಾರ್ಜಸ್ ಹಾಕ್ತಾರೆ. ಪ್ಯಾರಲೈಸ್ಡ್ ಮೂರು ತಿಂಗಳು ಮಗುನ ಕೇಸಸ್ನಲ್ಲಿ ಇನ್ವಾಲ್ವ್ ಮಾಡ್ತಾರೆ. ಮೂರು ತಿಂಗಳು
ಅಂದರೆ
ಮಗು, ಈಗ ಸಿಸ್ಟರ್ ಇನ್ ಲಾ ಸಿಸ್ಟರ್ ಇನ್ ಲಾಗೆ ಮಗು ಆಗಿದೆ, ಗಂಡನ ಜೊತೆಗೆ ಸಿಸ್ಟರ್ ಅಕ್ಕನ ಮಗು, ಎಲ್ಲರೂ ಲೈನಾಗಿ.
ಗಂಡನ ಅಣ್ಣನ ಮಗು, ಅಕ್ಕ ಮಗು, ತಂಗ
ಈಗ ರಿಲೇಟಿವ್ಸ್ ಯಾರ್ಯಾರು ಕಷ್ಟ ಕೊಟ್ಟರು ಎಲ್ಲ ರಿಲೇಟಿವ್ಸ್ ಯಾರು ಎಲ್ಲರ ಹೆಸರು ಹೇಳ್ರಿ ಅಂತ ಮೂರು ತಿಂಗಳ ಮಗು ಹೆಸರನ್ನು ಇನ್ವಾಲ್ವ್ ಮಾಡಿದ್ದಾರೆ. ಗೊತ್ತಾಯ್ತಾ? ಮದುವೆಗೂ ಬಂದಿರಲ್ಲ ಅಂಥ ಅಕ್ಕ ಮತ್ತು ಭಾವ
ಹ್ಮ್.
ಇವತ್ತವರೆಗೂ ಮದುವೆ ಆಗಿ ಆ ಹುಡುಗಿ ಮುಖ ನೋಡಿರಲ್ಲ ಅಂಥ ಅತ್ತೆ ಅಕ್ಕ ಮತ್ತು ಭಾವನಿಗೂ ಇನ್ವಾಲ್ವ್ ಮಾಡಿರ್ತಾರೆ.
ಹ್ಮ್. ಹ್ಮ್.
ಈಗ ಇದನ್ನೆಲ್ಲ ನೋಡಿದಾಗ ನಾನು ಹೇಳೋದು ಒಂದೇ, ಯಾಕೆ ಕೇವಲ ಇಷ್ಟನ್ನು ಇನ್ವಾಲ್ವ್ ಮಾಡಬೇಕು?
ಈಗ ಹುಡುಗಿ ಬಂದು ಏನು ಹೇಳ್ತಿದ್ದಾಳೆ, ನಮ್ಮಪ್ಪರ ಕೈಯಿಂದ ವರದಕ್ಷಿಣೆ ಕೊಡೋಕ್ಕಾಗ್ತಿರ್ಲಿಲ್ಲ, ದುಡ್ಡು ಕೊಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಇವರು ಕಾಟ ಕೊಟ್ಟಿದ್ದಕ್ಕೆ ಏನೇನೋ ಮಾಡಿಕೊಟ್ರು. ಹಿಂಗೆ ಹೇಳಿದಾಗ ಫಸ್ಟ್ ಐತಲ್ಲ ಹುಡುಗಿ ಅವರಪ್ಪನ ಮೇಲೆ ಅವಳು ಭಾರ ಆಗಿದ್ಲು, ಅದಕ್ಕೆ ಅವರಪ್ಪ ಪೀಡೆ ತೊಲಗ್ತು ಅನ್ನಂಗೆ ಕೊಟ್ಟ ಅಂತ ಹೇಳ್ತಿದ್ದಾಳೆ. ಅವಳು ಬರೆಸ್ಬೇಕಾದ್ರೆ ಪಾಪ ಅವಳಿಗೆ ಅರ್ಥ ಆಗಲ್ಲ. ಯಾರು ಕುಂತು ಬರೆಸ್ತಿರ್ತಾರೆ ಅವ್ರು ಈ ಅನಾಹುತ ಅವಳ ಮೇಲೇನೂ ಮಾಡ್ತಾರೆ.
ಹ್ಮ್.
ಯಾಕೆ ಈ ಉದಾಹರಣೆ ಕೊಟ್ಟೆ ಅಂದರೆ ನೂರು ಪರ್ಸೆಂಟ್ ಟೆನ್ ಪರ್ಸೆಂಟ್ ಅನ್ನಲ್ಲ. ಈ ಅಲಿಗೇಷನ್ಸ್ ಬರೀಬೇಕಾದ್ರೆ ಅವಳು ಟೆನ್ ಪರ್ಸೆಂಟು ಹೆಂಗೆ ಅವ್ರ ತಂದೆ ತಾಯಿ ಮೇಲೆ ಅವಳು ಬೈತಿದ್ದಾಳೆ ಅನ್ನೋದು ಅವ್ರಿಗೆ ಅರಿವಾಗಲ್ಲ.
ಹ್ಮ್.
ತಂದೆ ತಾಯಿ ಮಗು ಬರ್ಡನ್ ಆಗಿದೆ ಅಂತ ತಿಳ್ಕಂದ್ರೆ ಮಾತ್ರ ಡೌರಿ ಕೊಟ್ಟು ಕ್ಲಿಯರ್ ಮಾಡಿ ಮದುವೆ ಮಾಡೋದು.
ಹ್ಮ್.
ಇಲ್ಲಪ್ಪ ನಾವು ಕೇಳೋರಿಗೆ ಕೊಡಲ್ಲ, ನನ್ನ ಮಗಳು ನನಗೆ ಭಾರ ಅಲ್ಲ ಅಂತ ಇಟ್ಕಂದ್ರೆ ಯಾರೋ ಒಬ್ಬನು ಬರ್ತಾನೆ. ಈಗ ಅದು ಸತ್ಯ ಆಗಿದಲ್ಲಿ ಹೇಳ್ತಿರೋದು ನಾನು. ಈ ಅವಳು ಹೇಳ್ತಿರೋ ಕಂಪ್ಲೇಂಟ್ ನಿಜವಾಗ್ಲೂ ಸತ್ಯ ಆಗಿದ್ದರೆ ಫಸ್ಟ್ ಪ್ರಾಬ್ಲಮ್ ಯಾರ್ದು?
ಹ್ಮ್.
ಅವ್ರ ತಂದೆ ಮತ್ತು ತಾಯಿದು. ಯಾಕಂದರೆ ಭಾರ ಅಂತ ತಿಳ್ಕೊಂಡಿದ್ರು. ಸೊ ಮಗಳು ಫಸ್ಟ್ ಯಾರ ಮೇಲೆ ಕೇಸ್ ಹಾಕಬೇಕು?
ತಂದೆ ಮೇಲೆ.
ತಂದೆ ತಾಯಿ ಮೇಲೆ ಹಾಕಬೇಕು ಫಸ್ಟು.
ಕರೆಕ್ಟ್.
ಎರಡನೇದು, ಒಳ್ಳೆ ಜಾಗಕ್ಕೆ ಹೋಗಿ ಒಳ್ಳೆ ಚೌಟ್ರಿ ನೋಡಿ ಮದುವೆ ಮಾಡಿಸ್ತಾರೆ.
ಹ್ಮ್.
ಮದುವೆಗೆ ಇಷ್ಟು ಖರ್ಚು ಮಾಡಿದ್ರು ಅಂತ ಹಾಕ್ತಾರೆ
ಹ್ಮ್.
ಅಲ್ವಾ? ಕ್ರೈಮ್ ನಡೆದಿದ್ದ ಜಾಗನ ಸೀಸ್ ಮಾಡ್ತಾರೆ, ಕರೆಕ್ಟ್ ತಾನೆ?
ಚೌಟ್ರಿ. ಕರೆಕ್ಟ್.
ಈಗ ಕ್ರೈಮ್ ನಡೆದಿದ್ದ ಜಾಗ ಸೀಸ್ ಮಾಡ್ತಾರೆ, ಕಾಮನ್ನು, ಎಲ್ಲರಿಗೂ ಅರ್ಥ ಆಗೋಂಥ ಪ್ರಶ್ನೆ ಇದು.
ಸೀಸ್ ಮಾಡ್ತಾರೆ. ಕರೆಕ್ಟ್, ಕರೆಕ್ಟ್, ಕರೆಕ್ಟ್.
ಹಾಗಾದರೆ ಮದುವೆ ನಡೆದಿರೋಂಥ ಜಾಗ ಅವಳು ವರದಕ್ಷಿಣೆ ಕೊಟ್ಟು ಅಲ್ಲಿ ಅನಾಹುತ ಆಗಿದೆ, ಕ್ರೈಮ್ ನಡೆದಿದೆ ಅಂತ ಹೇಳ್ತಿದ್ದಾಳೆ ಅವಳು.
ಹಾಂ.
ಆ ಜಾಗನ ಸೀಸ್ ಮಾಡ್ಬೇಕಾ? ಚೌಟ್ರಿನ ಸೀಸ್ ಮಾಡ್ಬೇಕಾ?
ಲಾಜಿಕ್ ಪ್ರಶ್ನೆ. ಕರೆಕ್ಟ್.
ಮಾಡಬೇಕಲ್ವ?
Correct, correct, hundred percent.
ಮಾಡ್ತಿದ್ದಾರಾ? ಇಲ್ಲ. ಹೊರಗಡೆ ದೊಡ್ಡ ದೊಡ್ಡ ಬೋರ್ಡ್ಸ್ಗಳು ಹಾಕ್ತಾರೆ, Malabar jewellers, bridal jewellery, ಬ್ರೈಡಲ್ ಜ್ಯುವೆಲರಿ ಅಂತಲೇ ಹಾಕ್ತಾರೆ.
ಅದನ್ನೇ ಕೊಟ್ಟಿದ್ದಾರೆ. ಹಾಂ.
ಬರೀ ಜ್ಯುವೆಲರಿ ಹಾಕ್ಬೋದಾಗಿತ್ತು, ಯಾಕೆ ಬ್ರೈಡಲ್ಲೇ ಹಾಕಿದ್ರು? ಪ್ರಮೋಟ್ ಮಾಡ್ತಾರೆ, ನಿಮ್ಮ ಮಗಳಿಗೆ ಮದುವೆ ಮಾಡ್ತಿದ್ದೀರಾ, ಇಷ್ಟು ಬಂಗಾರ ಹಾಕಿ ಮಾಡ್ರಿ ಅಂತ.
ಓಕೆ.
ಈಗ ಪ್ರಮೋಟ್ ಮಾಡ್ತಿರೋರು, ಕ್ರೈಮ್ನ ಪ್ರಮೋಟ್ ಮಾಡೋರಿಗೆ ಏನು ಮಾಡಬೇಕು? ಸೊ ಹುಡುಗಿ ಹುಡುಗನ ಮೇಲೆ ಕಂಪ್ಲೇಂಟ್ ಬರ್ಸೋಕ್ಕಿಂತ ಮೊದಲೇ ನಮ್ಮ ತಂದೆ ತಾಯಿಗಳ ಮೇಲೂ ಇನ್ವಾಲ್ವ್ ಆಗಬೇಕು, ಕೊಟ್ಟೋ ಚೌಟ್ರಿನವನು ಇನ್ವಾಲ್ವ್ ಆಗಬೇಕು, ಎಲ್ಲಿಂದ ಒಡವೆ ತಗೊಂಬಂದ್ವಿ ಅವನು ಇನ್ವಾಲ್ವ್ ಆಗಬೇಕು.
ಓಕೆ.
ರೇಷ್ಮೆ ಸೀರೆ ನಲ್ವತ್ತು ಸಾವಿರ, ಎಂಬತ್ತು ಸಾವಿರ, ಅರವತ್ತು ಸಾವಿರ ಮದುವೆ ಒಂದು ಸತಿ ಹಾಕೋದು, ಎಲ್ಲರ ಮೇಲೆ ಹಾಕಬೇಕು.
ಚಿಕ್ಕಪೇಟೆ ಚಿಕ್ಕಪೇಟೆಲ್ಲ ಅಂಗಡಿಗಳೆಲ್ಲ
ಸಮಾಜ ಆವಾಗ ಎದ್ದೊಳೋದು. ಈಗ ಹಿಂಗೆ ಹಾಕ್ತಾರಲ್ಲ ಅಂತ ಕೇಳಿದ್ರಲ್ಲ, ಅವಳು ಇದನ್ನೆಲ್ಲ ಬರೀಬೇಕಾದ್ರೆ ಇಂಡೈರೆಕ್ಟಾಗಿ ಇದನ್ನು ಹೇಳ್ತಿದ್ದಾಳೆ.
ಹ್ಮ್.
ನಾವು ಅವ್ರು ಮಾಡ್ಕೊಂತಿಲ್ಲ, ನಾವೇನು ಯೋಚನೆ ಮಾಡಿ ಹುಡುಗ ಕೇಳಿದ್ದಕ್ಕೆ ಕೊಟ್ಟಾರೆ. ಈಗ ಯಾವನಾದರೂ ಮರ್ಡರ್ ಮಾಡೋಕ್ಕೆ ವೆಪನ್ ಬೇಕು ಅಂತಾನೆ, ವೆಪನ್ ಸೇಲ್ ಮಾ ಸೇಲ್ ಮಾಡೋನಿಗೂ ಹಾಕ್ಬೇಕಾ ಅಲ್ವಾ?
ವೆಪನ್ ಬೇಕನ್ನ ವೆಪನ್ ಮ್ಯಾನುಫ್ಯಾಕ್ಚರ್ ಸೇಲ್ ಮಾಡೋದು ಮಾಡ್ಕೋತಾರೆ. ಯಾ ಯಾ
ಅಟ್ಲೀಸ್ಟು ಏನು ಮಾಡೋಕ್ಕಾಗಲ್ವಾ? ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು? ಬ್ರೈಡಲ್ ವೆಲ್ ಸೀರೆ ಮೇಲೆ ಬರೀಬೇಕು.
ಹ್ಮ್.
ಡೌರಿ ತಗೊಳೋದು ಕೊಡೋದು ಅಪರಾಧ,
ಸಿಗರೆಟ್ ಪ್ಯಾಕ್ ಹಿಂದೆ ಕ್ಯಾನ್ಸರ್ ಕ್ಯಾನ್ಸರ್
ಹಿಂದೆ ಹಿಂಗೆ ವಾರ್ನಿಂಗ್ ಇರುತ್ತೆ, ಅದ್ರ ಮೇಲೆ ಬರಿಬೇಕು. ನೀವು ಬಂಗಾರ ಹಾಕ್ಕಂತೀರ, ಅಲ್ಲಿ ಬರಿಬೇಕು. ಬಂಗಾರದ ಮೇಲೆ ಹೆಂಗೆ ನೈನ್ ಒನ್ ಸಿಕ್ಸ್ ಅಂತ ಛಾಪ ಮಾಡಿರ್ತೀವಲ್ಲ, ಹಂಗೆ ಬರಿಬೇಕು.
ಚೌಟ್ರಿಗಳಲ್ಲಿ ರಿಜಿಸ್ಟರ್ ಸೈನ್ ಮಾಡಿಸ್ಬೇಕು. ನೀವು ಹಿಂಗೆ ಅಪರಾಧ ಮಾಡೋಂಗಿಲ್ಲ, ಅಲ್ಲಿ ಮಾಡಿದ್ರೆ ಐತಲ್ಲ ನಮ್ಮ ಚೌಟ್ರಿ ಕೊಡಲ್ಲ ಅಂತೇಳಿ. ಆ ಸಮಾಜ ಯಾವಾಗ ಎದ್ದೊಳುತ್ತೋ ಪ್ರಾಬ್ಲಮ್ಮು ಜಾಯಿಂಟಾಗಿ ಸಾಲ್ವ್ ಮಾಡಬೇಕು. ಇದು ಎಲ್ಲ ಇವ್ರು ಎಲ್ಲರದು ಬರ್ಡನ್ ಯಾರು ತಗೊಂತಾನೆ? ಹುಡುಗ ತಗೊಂತಾನೆ, ಹುಡುಗನ ಫ್ಯಾಮ್ಲಿ ತಗೊಂತಾರೆ. ಮೂರು ತಿಂಗಳದ ಮಗು ಅವನಿಗೆ ಇನ್ವಾಲ್ವ್ ಮಾಡಿರ್ತಲ್ಲ, ಇನ್ನೂ ಪ್ರಪಂಚ ನೋಡಿರಲ್ಲ, ನೋಡದೇ ಇರೋಂಥ ಮಗು ಕ್ರಿಮಿನಲ್ ರೆಕಾರ್ಡ್ನಲ್ಲಿ ಅಕ್ಯೂಸ್ಡ್ ಆಗಿ ಲಿಸ್ಟ್ ಬಂದಿರುತ್ತೆ.
ಹಾಂ ಸರ್. ನಡೆಯೋಕ್ಕೂ ಬಂದಿರಲ್ಲ ಸರ್ ಮಗುಗೆ ಮೂರು.
ನಡಿ ಎದ್ದೇಳಕ್ಕಿಂತ ಮೊದಲೇ ಪ್ರಪಂಚ ಅಂದ್ರೆ ಏನು ಅಂತ ತಿಳ್ಕೊಳಕ್ಕಿಂತ ಮೊದಲೇ ಅದಕ್ಕೆ ಮಗು ಹುಟ್ಟಿದ ತಕ್ಷಣ ಅಳುತ್ತಂತೆ. ಯಾಕೆ ಅಳುತ್ತೆ ಅಂದರೆ ಇಂಥವ್ರು ಇರ್ತಾರೆ ಅಂತ ಗೊತ್ತಾಯ್ತಾ?
ಟ್ರೂ.
ಸೊ ಯಾಕೆ ಹತ್ತು ಪರ್ಸೆಂಟು ನೂರು ಪರ್ಸೆಂಟ್ ಅಂತ ಹೇಳಿದ್ರೆ, ಈ ತೊಂಬತ್ತು ಪರ್ಸೆಂಟ್ ಸಿಸ್ಟಮಿನ ಪ್ರಾಬ್ಲಮ್ ಇದೆಯಲ್ಲ, ಆ ಸಿಸ್ಟಮಿನ ಪ್ರಾಬ್ಲಮು ಅಮಾಯಕ ಹುಡುಗನ ತಂದೆ ತಾಯಿಗಳು, ಹುಡುಗನ ರಿಲೇಟಿವ್ಸು ಇವರು ಅನುಭವಿಸ್ತಾರೆ. ನಾವು ಕೆಲವೊಮ್ಮೆ ಏನು ಮಾಡ್ತೀವಿ, ಯಾರಿಗೋ ಒಬ್ಬರಿಗೆ ಕಾಪಾಡೋಕ್ಕೆ, ಯಾರಿಗೋ ಏನೋ ಒಂದು ಒಳ್ಳೇದು ಮಾಡೋದಕ್ಕೆ ಇನ್ನೊಬ್ಬನಿಗೆ ಅನ್ಯಾಯ ಮಾಡ್ತಿದ್ದೀವಿ ಅಂತ ಮರ್ತು ಬಿಡ್ತೀವಿ. ನಮ್ಮ ದೇಶನೂ ಒಂದು ಸ್ಲೋಗನ್ ಕೊಡ್ತಿದೆ ಕೊಟ್ಟಿದೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತೇಳಿ.
ಹ್ಞೂ. Correct.
ಬೇಟ ಆದರೆ
No slogan.
absence of slogan also means absence of importance. Absence of slogan also means absence of thinking of the other person who is there. ಯೋಚನೆ ಮಾಡಿದ್ದೀವಾ? ಬೇಡಪ್ಪ, ಬೇಟಾ ಬಚಾವೋ ಬೇಟಾ ಪಡಾವ್ ಬೇಡ. ಬೇಟಾ ಹೋ ಯಾ ಬೇಟಿ ಹೋ, ಬಚ್ಚೆ ಕೋ ಬಚಾವ್ ಬಚ್ಚೆ ಕೋ ಪಡಾವ್ ಇರಬೇಕು. ಯಾವಾಗ ಸಮಾಜದಲ್ಲಿ ನ್ಯಾಯ ಧರ್ಮ ಇರುತ್ತೋ ಆವಾಗ ಸಮಾಜ ಅದೇ ಟೈಪ್ ರಿಟರ್ನ್ ಕೊಡುತ್ತೆ. ಕೇವಲ ಒನ್ ಟ್ರ್ಯಾಕ್ನಲ್ಲಿ ಗಾಡಿ ತಗೊಂಡು ಹೋದರೆ ವಾಪಸ್ ಬರೋ ಡೈರೆಕ್ಷನ್ ಗೊತ್ತಾಗಲ್ಲ. ಅದೇ ರೀತಿ ಸಮಾಜ ಕೇವಲ ಒನ್ ಜೆಂಡರು, ಒನ್ ಫ್ಯಾಮ್ಲಿ, ಒಂದೇ ಒಂದು ಪ್ರಾಬ್ಲಮ್ನ ಒಂದೇ ವ್ಯೂವಿಂದ ನೋಡ್ಕೊತ ಹೋದರೆ ಸೊಲ್ಯೂಷನ್ ಸಿಗಲ್ಲ, ಅನಾರ್ಕಿ ಬೆಳೆಯುತ್ತೆ. ಸೊಲ್ಯೂಷನ್ ಸಿಗಲ್ಲ, ಪ್ರಾಬ್ಲಮ್ ಡಬಲ್ ಆಗುತ್ತೆ. Problem will get converted to crisis if there is an ignorance ಅಂತ ಹೇಳ್ತಾರೆ.
How sir?
ಮಗಳಿಗೆ ಉಳಿಸಿದ್ರು, ಬೆಳೆಸಿದ್ರು, ಎಲ್ಲ ಮಾಡಿದ್ರು, ಕೊನೆಗೆ ಏನು ಅಚೀವ್ ಮಾಡಿದ್ರು? ಮತ್ತೆ ಡೌರಿನೇನಾ?
ಸರ್ ನೀವು ಇಷ್ಟೊಂದೆಲ್ಲ ಹೇಳಿದ್ರಿ ಅಂದರೆ ಅವರ ತಂದೆ ತಾಯಿಗಳ ಮೇಲೆ ಮಕ್ಕಳ ಮೇಲೆಲ್ಲ ಕೇಸ್ ಹಾಕಿರೋ ಇನ್ಸ್ಟೆನ್ಸಸ್ ಇದೆ, ಹಾಕಿದ್ರೆ ಎಲ್ಲರ ಮೇಲೂ ಹಾಕಬೇಕು ಅಂತ ಅಲ್ಲ. That is also true. But ನಾನು ಯೋಚನೆ ಮಾಡ್ತಾ ಇರೋದು, ಪಾಪ ವಯಸ್ಸಾದವರು, ಅವ್ರಿಗೆ ಪ್ಯಾರಾಲಿಸಿಸ್ ಆಗಿರೋ ತಂದೆ ಅಂದರೆ ಅವ್ರಿಗೆ ಎದ್ದು ನಡೆಯೋಕ್ಕೂ ಆಗಲ್ಲ.
ಹೌದು
ಮಕ್ಳುಗಳನ್ನ ಹೆಂಗೆ ಎತ್ಕೊಂಡು ಹೋಗ್ಬೇಕು, ಅದು ನ್ಯಾಯಾಲಯದ ಮುಂದೆ ನಿಂತ್ಕೊಳ್ಳೋಕ್ಕೆ ಅದಕ್ಕಾಗಲ್ಲ ಜಡ್ಜ್ಗಳ ಮುಂದೆ. ಬಟ್ ಈ ಥರ ಎಷ್ಟೋ ಕೇಸಲ್ಲಿ ಕೆಲವರು ಇನ್ವಾಲ್ವೇ ಆಗಿರಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ, ಇವ್ನ ಹೆಂಡತಿ ಹೆಸರೇ ಮರ್ತೋಗಿರುತ್ತೆ, ಇವ್ನು ಯಾರನ್ನ ಮದುವೆ ಆಗಿದ್ದಾನೆ ಹೆಂಡತಿ ಹೆಸರೇ ಅವ್ರ ಹೆಸರು ಬಂದಿದ್ದಾಗ ಈ ಥರ ಎಷ್ಟೋ ಕೇಸಸ್ಗಳಾದಾಗ ಅವರ ಮಾನಸಿಕ ಸ್ಥಿತಿ ತುಂಬ ಜರ್ಜರಿತರಾಗಿ ಹೋಗ್ತಾರೆ.
ಹೌದು.
ಆಮೇಲೆ ಅವ್ರು ಅನ್ಕೋತಾರೆ ನಾವು ಯಾಕಾರು ಮದುವೆ ಮಾಡಿಸಿದ್ವೋ, ಇವ್ನಿಗೆ ಏನಕ್ಕಾರು ಹಿಂಗಾಯ್ತು, ಆಮೇಲೆ ಅವ್ರಿಗೆ ಸಮಾಜದಲ್ಲಿ ಮುಖ ಎತ್ಕೊಂಡು ಹೋಗ್ಲಿಕ್ಕೆಲ್ಲ ಆಗಲ್ಲ. ಇಂಥ ಟೈಮಲ್ಲೆಲ್ಲ ಯಾರ್ಯಾದ್ರೂ ಒಬ್ಬರು ಎಂಪತಿ ಅನ್ನೋದು ಇರಲೇಬೇಕು. ನಾವು ಒಂದು ಫಿಲಮಲ್ಲಿ ಯಾರು ನೋಡಿ ಅಯ್ಯೋ ಪಾಪ ಹಿಂಗಾಗ್ಬಿಡ್ತು, ಅಯ್ಯೋ ಪಾಪ ಹಿಂಗೆ, ಬಟ್ ಏನಕ್ಕೆ ಇವನ್ ಸಿಸ್ಟಮ್ ಆರೋ ಆಗಲಿ ಅಥವಾ ಪೊಲೀಸ್ ಆಗಲಿ, ಲಾಯರ್ಗಳಾಗಲಿ, ಜಡ್ಜ್ಗಳಾಗಲಿ, they are still like ಅವರೆಲ್ಲರೂ ಕನ್ಸಿಡರ್ ಮಾಡ್ತಾರೆ ಇವ್ರು ಅಕ್ಯೂಸ್ಡ್ ಆಗಿರ್ಬೋದು ಅಂತ. ಅದು ಹೆಂಗೆ ಇದು ಮಾಡ್ತಾರೆ? Because ಮೂರು ವರ್ಷ ಮೂರು ತಿಂಗಳು ಮಗು ಅಥವಾ ಪ್ಯಾರಲೈಸಿಸ್ ಆಗಿರೋ ತಂದೆ ಮಾಡ್ತಾರೆ ಅನ್ನೋದು ಯಾರೂ ನಂಬಕ್ಕಾಗಲ್ಲ. ನನ್ಗೆ ಯಾವುದೋ ಒಂದು ಇನ್ಸಿಡೆನ್ಸ್ ಗೊತ್ತು, ಗಂಡ ಕುರುಡಾಗಿದ್ದಾನೆ, ಹೆಂಡತಿ ಇದಲ್ಲ, ಅವ್ರಿಗೆ ಕಣ್ಣೆಲ್ಲ ಕರೆಕ್ಟ್ ಆಗಿದೆ, ಗಂಡ ಬೈ ಬರ್ತಿಂದಾನೆ ಕುರುಡ. ಆಕೆ ಹೆಂಡತಿ ಹೇಳಿದಾರೆ ಗಂಡ ನಾನು ಹಿಡ್ಕೊಂಡು ಹೊಡೆದ ಅಂತ ಕೇಸ್ ಹಾಕಿರೋದು. ಅವನು ಕೋಲು ಹಿಡ್ಕೊಳ್ಳ ಹುಡ್ಕಕ್ಕೆ ತಡ್ಕಾಡ್ಬೇಕು ಎಲ್ಲಿದೆ ಅಂತ ಕೋಲು. ಹೆಂಡ್ತಿನ ಹಿಡ್ಕೊಂಡು ಹೆಂಗೆ ಹೊಡಿತಾರೆ?
ನೋಡಿ, ಈ ಈ ವಿಷಯ ನೀವೇನು ಹೇಳಿದ್ರಲ್ಲ, ಈ ವಿಷಯನ ನಾವು ಸ್ವಲ್ಪ ಸ್ವಲ್ಪ ಡೆಪ್ತಾಗಿ ನೋಡೋಣ.
ಓಕೆ,
ಏನಾಗುತ್ತೆ ಅಂದರೆ, ಒಂದು ಕಡೆ ನೋಡಿದ್ರು ಈಗ ಗಂಡ ಕಣ್ಣು ಕಾಣ್ತಿರ್ಲಿಲ್ಲ, ಡಿಫ್ರೆಂಟ್ಲಿ ಏಬಲ್ಡ್ ಅಂತ ಕರಿತೀವಿ ನಾವು ಸಮಾಜದಲ್ಲಿ, ಡಿಫ್ರೆಂಟ್ಲಿ ಏಬಲ್ಡ್ ಅಂತ ಕರಿತೀವಿ.
ಎಕ್ಸಾಕ್ಟ್.
ಆದರೆ ಕೊಡಬೇಕಾಗಿರೋಂಥ ಮರ್ಯಾದೆ, ಕೊಡಬೇಕಾಗಿರೋಂಥ ಸೌಕರ್ಯತೆಗಳು ಕೊಡಲ್ಲ.
ಹ್ಞೂ
ಆಯಿತಾ? ಅದೇ ಗಂಡ ಹೋಗಿ ಏನಾದರೂ ಎಕ್ಸೆಂಪ್ಷನ್ ಕೇಳಿ, ಬರೋದು ಕಷ್ಟ, ಓಡಾಡೋದು ಕಷ್ಟ, ಯಾವುದಾದ್ರೂ ಒಂದು ಡೇಟ್ನಲ್ಲಿ ಕರೀರಿ ಅಂತ ಹೇಳಿದ್ರೆ ಯಾವ ರೀತಿ ಕಾನೂನು ಅವನಿಗೆ ರೆಸ್ಪಾಂಡ್ ಮಾಡುತ್ತೆ ಅಂತ ನೋಡಿದ್ರೆ ನಾವು ಗಂಡ ಕೂಡ ಸಿಸ್ಟಮ್ ಕೂಡ ಏನು ಅಂತ ಆವಾಗ ಗೊತ್ತಾಗತ್ತೆ.
ಹ್ಞೂ ಓಕೆ
ಓಕೆ, ಸೊ ಯಾವುದೇ ಒಬ್ಬ ಹುಡುಗನ ಲೈಫ್ನಲ್ಲಿ ಈ ರೀತಿ ಒಂದು ಘಟನೆ ನಡೆದಾಗ ಏನಾಗುತ್ತೆ, ಚೈನ್ ಆಫ್ ಇನ್ಸಲ್ಟ್ಸ್ ಶುರು ಆಗುತ್ತೆ. ಎಲ್ಲಿಂದ ಶುರು ಆಗುತ್ತೆ? ಫಸ್ಟು ಹುಡುಗನ ಮನೆಗೆ ಪೊಲೀಸರು ಬರ್ತಾರೆ.
ಅವಮಾನ.
ಆಯಿತಾ? ಯಾವ ತಂದೆ ತಾಯಿ ಭಾಳ ಮರ್ಯಾದೆಯಿಂದ ಹುಡುಗನಿಗೆ ಬೆಳೆಸಿರ್ತಾರೆ, ಸತ್ಯ ಧರ್ಮ ಇದ್ರ ಮೇಲೇ ನಡಿಬೇಕು, ನೀನು ಒಳ್ಳೆ ಎಜುಕೇಟೆಡ್ ವ್ಯಕ್ತಿ ಆಗಬೇಕು, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡಬೇಕು ಅಂತ ಯೋಚನೆ ಮಾಡಿರ್ತಾರೋ ಅಂಥ ಹುಡುಗನಿಗೆ ಫಸ್ಟ್ ಶುರು ಆಗೋದು insult at house, then insult from police.
Police.
ಹೆಂಗೆ ಬಂದು ಸರ್ ಬನ್ನಿ ನಿಮ್ಮ ಹೆಂಡತಿ ಕೇಸ್ ಹಾಕಿದ್ದಾರೆ ಅಂತ ಯಾರೂ ಕರೆಯಲ್ಲ.
ಹ್ಞೂ
ಏಯ್ ಬರ್ರೇ ಅಂತಾರೆ ಭಾಳ ಮರ್ಯಾದೆ ಇದ್ದರೆ. ನೀವು ಸ್ಟೇಟಸ್ನಲ್ಲಿ ಸ್ವಲ್ಪ ಕಡಿಮೆ ಇದ್ದರೆ ಏಯ್ ಬರ ನಿನ್ನ ಹೆಂಡತಿ ಕೇಸ್ ಹಾಕಿದ್ದಾಳೆ ಅಂತಾರೆ.
ಹ್ಞೂ
ಯಾವ ಒಬ್ಬ ವ್ಯಕ್ತಿ ಕಷ್ಟಪಟ್ಟು ಬೆಳೆದು ಹೆಸರು ಮಾಡ್ತೀನಿ ಅಂತ ನೋಡ್ತಿರ್ತಾನಲ್ಲ, ಫಸ್ಟ್ ಇನ್ಸಲ್ಟು ಅವನ ಹೆಸರದೇ ಅವಮರ್ಯಾದೆ ಅಲ್ಲಿಂದ ಶುರು ಆಯಿತು.
ಹ್ಞೂ
ಇದನ್ನು ನೋಡಿ ತನ್ನ ಮಗನಿಗೆ ಒಳ್ಳೆ ಸ್ಥಾನಮಾನ ಕೊಡಿಸ್ಬೇಕು ಅಂತ ತಂದೆ ತಾಯಿ ಬೆಳೆಸ್ತಿರ್ತಾರಲ್ಲ, ಆ ತಂದೆ ತಾಯಿ ಪಾಪ ಬದುಕಿದ್ರು ಸತ್ತಂಗಾಗಿರುತ್ತೆ ಅವರಿಗೆ.
ಹ್ಞೂ
ಯಾಕೆ ಅಂದರೆ ಆ ಹುಡುಗನಿಗೆ ಮರ್ಯಾದೆ ಸಿಗಲಿ ಅಂತಲೇ ಒಂದೊತ್ತು ಉಪವಾಸ ಇದ್ದೀನೋ ಏನೋ ಒಂದು ಮಾಡಿ ತಾನು ಬಟ್ಟೆ ತಗೊಳ್ಳಿಲ್ಲಂಗೋ ಮಗನಿಗೆ ಬೆಳೆಸ್ಕೊಂತ ಬಂದಿರ್ತಾರೆ.
ಇದು ಹ್ಞೂ
ತನ್ನ ಕಣ್ಣು ಮುಂದೆ ಇಂಥ ಅವಮರ್ಯಾದೆ ಆಗಿದ್ದನ್ನು ನೋಡ್ತಾರಲ್ಲ, ಆ ಅವಮರ್ಯಾದೆ ಅವರಿಗೆ ನಿಂತು ನಿಂತಾಗೆ ಸಾವಿದ್ದಂಗಿರುತ್ತೆ.
ಹ್ಞೂ
ಹುಡುಗಂದು ಹೆಸರು ಹೋಯಿತು, ತಂದೆ ತಾಯಿ ಕನಸು ಕಟ್ಟಿದ್ದ ಕನಸು ಮುರಿತು, ಏನು ಯೋಚನೆ ಮಾಡಿ ಬೆಳೆಸಿದ್ರು ಆ ಕಂಪ್ಲೀಟ್ ಜೀವನನೇ ವ್ಯರ್ಥ ಅನ್ನಿಸ್ತು ಅವರಿಗೆ ಫಸ್ಟ್ ಟೈಮ್.
ಹ್ಮ್. ಹ್ಮ್. ಹ್ಮ್.
ಆದರೂ ಎಲ್ಲೋ ಒಂದು ಬೆಳಕಿನ ಕಿಡಿ ಕಾಣ್ತಿರುತ್ತೆ. ಏನದು? ನೋಡಪ್ಪ, ನಾವು ಸತ್ಯದಲ್ಲಿದ್ದೀವಿ, ನಾವು ಧರ್ಮದ ಮೇಲೆ ನಡೀತಿದ್ದೀವಿ, ನಾವು ಸತ್ಯಮೇವ ಜಯತೆ, ನಮ್ಮ ದೇಶದ್ದು ಮೋಟೋ ಸತ್ಯಮೇವ ಜಯತೆ is our national motto.
ಸತ್ಯಮೇವ ಜಯತೆ. ಹ್ಮ್. ಮೋಟೋ. ಏ ಹ್ಮ್.
ಇದನ್ನು ನಂಬ್ಕಂಡು ಕಾನೂನು ಹೋರಾಟ ಮಾಡ್ತೀವಿ, ಸತ್ಯ ಹೊರಗೆ ಬರುತ್ತೆ ಅಂತ ಶುರು ಮಾಡ್ತಾರೆ.
ಹ್ಮ್. ಹ್ಮ್.
ಆ ಕಾನೂನು ಹೋರಾಟ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾವು ಕೆಲವೊಬ್ರಿಗೆ ನೋಡಿದ್ದೀವಿ ಹತ್ತು ಹನ್ನೆರಡು ವರ್ಷಗಳು ಓಡಾಡ್ತಿರ್ತಾರೆ. ಅವ್ರ ತಂದೆ ತಾಯಿಗಳು ಬೆಡ್ ರಿಡನ್ ಆಗಿರ್ತಾರೆ. ಅವರಿಗೆ ಎಕ್ಸೆಂಪ್ಷನ್ ಪಿಟಿಷನ್ ಹಾಕಕ್ಕೆ ಹೋದರೆ ಎಕ್ಸೆಪ್ಟ್ ಆಗ್ತಿರಲ್ಲ. ಕೇಳಿದ್ರೆ ಪ್ರಾವಧಾನ ಇದೆ ಎಲ್ಲ ಅಂತ ಹೇಳ್ತಾರೆ, ಗ್ರೌಂಡ್ ರಿಯಾಲಿಟಿ ಬೇರೆದಿರುತ್ತೆ.
ಹ್ಮ್. ಹ್ಮ್.
ಇದನ್ನೆಲ್ಲ ನೋಡಿ ಸಮಾಜ ಅವರಿಗೆ ಬ್ಯಾಕ್ ಸೈಡಿಂದ ಟಾಂಟ್ ಹೊಡಿತಿರುತ್ತೆ, ಅವ್ರ ಮನೆಗೆ ಹಿಂಗಾಯ್ತಂತೆ ಹಂಗಾಯ್ತಂತೆ ಅಂತೇಳಿ.
ಹ್ಮ್.
ಇದು ಸಮಾಜದಲ್ಲಿ ನಡೀತಿರೋ ಪ್ರಾಕ್ಟಿಕ್ಯಾಲಿಟಿ. ಮರ್ಯಾದೆ ಕಳ್ಕಂಡು, ಟೈಮ್ ವೇಸ್ಟ್ ಮಾಡ್ಕಂಡು, ಕನ್ಸುಗಳನ್ನು ಚೂರು ಮಾಡ್ಕಂಡು, ಜೀವನದ್ದು ಪ್ರಮುಖ ಭಾಗನ ವೇಸ್ಟ್ ಮಾಡ್ಕಂಡು ಅವನು ಬದುಕಕ್ಕೆ ಕಲಿತಾನೆ, ಎಲ್ಲೋ ಒಂದು ಕಡೆ ಬದುಕಕ್ಕೆ ಕಲಿತಾನೆ. ಆದರೆ ಯಾವಾಗ ಮನ್ಸು ಮುರಿಯುತ್ತೆ, ಯಾವಾಗ ಅತುಲ್ ಸುಭಾಷ್ನಂಥವ್ರು ಆಗ್ತಾರೆ ಅಂತ ಹೇಳಿದ್ರೆ, ಯಾವಾಗ ಯಾವ ನ್ಯಾಯಾಲಯದಲ್ಲಿ ಹೋಗಿ ಇದು ಸತ್ಯದ ದೇವಸ್ಥಾನ, ಇಲ್ಲಿ ಸತ್ಯ ಬದುಕುತ್ತೆ, ಇಲ್ಲಿ ನನ್ನ ಮಾತು ಕೇಳಲಾಗುತ್ತೆ ಅಂತ ಹೋಗ್ತಾನಲ್ಲ, ಅಲ್ಲಿ ಅವನಿಗೆ ಪನಿಷ್ಮೆಂಟ್ ಟೈಪು, ಮೇಂಟೆನೆನ್ಸು ಅದು ಇದು ಅಂತ ಹಾಳ ಮೂಳ ಅಂತೇಳಿ ದುಡ್ಡು ಅಲಾಟ್ ಮಾಡ್ತಾರೆ.
ಹ್ಮ್. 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 ಹ್ಮ್.
ಅವನು ದುಡ್ದಿದ್ದ ದುಡ್ಡಿನಲ್ಲೇ ಅವನ ಕಡೆಯಿಂದನೇ ದುಡ್ಡು ಕೊಡಿಸಿ ಯಾರು ಅವನ ಮೇಲೆ ಅನ್ಯಾಯ ಮಾಡಿರ್ತಾರೆ ಅವ್ರಿಗೆ ಇನ್ನೂ ಬಲಿಷ್ಠರ ಮಾಡ್ತಾರೆ.
ಹಾ, ಇದು ನ-
ಇದು ಹೆಂಗೆ ಅಂದರೆ, ಸುಗ್ರೀವ ಬಲಿ ಮತ್ತು ಇಬ್ಬರು ಹೊಡೆದಾಡಕ್ಕೆ ಹೋದಾಗ ಅವನ ಬಾಲಿಗೆ ಅರ್ಧ ಶಕ್ತಿ ಸಿಕ್ಬಿಡ್ತಿತ್ತು, ಯಾರಿಗೂ ಗೆಲ್ಲಕ್ಕೆ ಆಗ್ತಿರ್ಲಿಲ್ಲ ಅಂತಿದೆ ಅಲ್ಲ, ಆ ಟೈಪ್ ಕಥೆ ಇದು.
ಏ, ನಾವು ಯಾವ್ದಾರು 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 ಒಂದು ಎನಿಮಿ ಕಂಟ್ರಿನ ಯಾವ್ದಾರು ವಾರ್ಗ್ ಮಾಡ್ಬೇಕಾರೆ ನಾವೇ ಕಂಟ್ರಿಗೆ ಸ್ಪಾನ್ಸರ್ ಮಾಡಿ ಅವ್ರ ವೆಪನ್ ನಮ್ಮ ವಿರುದ್ಧನೇ ಹೋರಾಡತ್ತಾರೆ.
ಇದು ನಮ್ಮ ನಡೀತಿದ್ರೆ ಇದು ನಡೀತಿದೆ. ಹೌದು ಹೌದು, ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ. ಈಗ ನಮ್ಮ ವಿರುದ್ಧ ಯಾವುದೋ ಒಂದು ದೇಶ ನಿಂತಿದೆ ಅಂತ ಹೇಳಿದ್ರೆ ಹೆಂಗೆ ಅಂದರೆ, ಇಂಟರ್ನ್ಯಾಷನಲ್ ಕೋರ್ಟ್ನಲ್ಲಿ ಹೋದಾಗ ಇಂಟರ್ನ್ಯಾಷನಲ್ ಕೋರ್ಟ್ ಐತಲ್ಲ, ಆಯಿತು ನಿಮ್ದಿಬ್ರು ತೊಂದರೆ ಆಮೇಲೆ ನೋಡೋಣ, ಸದ್ಯ ನಿಮ್ಮ ಹತ್ರ ಇರೋ ಒಂದು ಇಷ್ಟು ರಫೇಲ್ ಕೊಂಡ್ಕೊಂಡಿದ್ರಲ್ಲ ಅದರೊಳಗಡೆ ಒಂದು ಮೂವತ್ತು ಪರ್ಸೆಂಟ ನಲವತ್ತು ಪರ್ಸೆಂಟ್ ರಫೇಲ್ ಅವ್ರಿಗೆ ಕೊಟ್ಬಿಡ್ರಿ, ಆಮೇಲೆ ನಿಮ್ಮ ಯುದ್ಧ ಏನಾಗುತ್ತೆ ಡಿಸೈಡ್ ಮಾಡೋಣ ಅಂತ.
ಹ್ಮ್. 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 <laughs> ನಾವೇ ನಾವ್
ಹಿಂಗಾದಾಗ ಸತ್ಯದ ಮೇಲೆ ವಿಶ್ವಾಸ ಇರುತ್ತಾ?
ಸರ್ ಅಲ್ಲಿ ಇಲ್ಲಿ
ಹಿಂಗಾದಾಗ ಒಬ್ಬ ವ್ಯಕ್ತಿ ಬದುಕಬೇಕು ಅಂತ ಯೋಚನೆ ಮಾಡ್ತಾನೆ.
ಅಲ್ಲ, ಅದೇ ನನ್ಗೆ ಅದೇ ಅನ್ಸಿದ್ದು, because even Atul Subhash ಆಗಿರಲಿ, ಎಷ್ಟೋ ಜನದ್ದು ಆತ ಹೇಳಿದ್ದೊಂದು ಮಾತು ಎಷ್ಟು ಕ್ಲಾರಿಟಿ ಆಗಿದೆ ಅಂದರೆ, ಆತ ಹೇಳ್ತಾನೆ ನಾನು ಬದುಕಿದ್ರೆ ನನ್ನ ಸಂಬಳದ ದುಡ್ಡೇ ಅವ್ರಿಗೆ ಆಹಾರವಾಗಿ ಅವ್ರು ಇನ್ನೂ ಬಲಿಷ್ಠಗೊಳಿಸಿ ಅವರೇ ನನ್ನ ವಿದ್ ವಿರುದ್ಧ ಹೋರಾಡ್ತಾರೆ ಅಂದರೆ ಯಾವ ಲೆವೆಲ್ಗೆ ಲಾ ಹೋಗಿದೆ ಅಂತ ಅನ್ಸುತ್ತೆ ಕೆಲವೊಮ್ಮೆ.
ಹೌದು. ಹೌದು. ಅದಕ್ಕೆ ಅವನ ಸಾವಿನ ಲೆಟರ್ ಹೆಡ್ ಮೇಲೆ ಒಂದು ಟ್ಯಾಗ್ ಲೈನು ಭಾಳ ಪ್ರಚಲಿತ ಪ್ರಚಲಿತಲಾಯಿತು ಇತ್ತೀಚೆಗೆ, ಜಸ್ಟಿಸ್ is due ಅಂತ ಭಾಳ ಫೇಮಸ್ ಆಯಿತು.
Justice justice is due.
ಆದರೆ ಭಾಳ ಜನ ಅವ್ನು ಆ್ಯಕ್ಚುಲಿ ಕೊಟ್ಟಿದ್ದ ಒರಿಜಿನಲ್ ಮೆಸೇಜ್ ಮರ್ತುಬಿಟ್ರು. ಅವ್ನು ಕೊಟ್ಟಿದ್ದ original message "This A T M is permanently closed" ಅಂತ.
Closed. <laughs>
ಇದು original message. Justice is due ಎಲ್ಲ ಕಡೆ ಇರುತ್ತೆ. ಆದರೆ ಯಾವ ಅನ್ಯಾಯ ಮಾಡೋರಿಗೆ, ಅತ್ಯಾಚಾರ ಮಾಡೋರಿಗೆ, ಸತ್ಯದಲ್ಲಿ ನಡೀತಿರುವಂಥ ಜನರ ಹತ್ರನೇ ಹಿಡ್ಕೊಂಡು ಅವರಿಗೆ ಪೋಷಿಸ್ತೀವಿ ಅಂತೀವಲ್ಲ, ಅಂಥ ಸಮಾಜ, ಅಂಥ ಸಿಸ್ಟಮ್ ನಮಗೆ ಬೇಕಾ ಅನ್ನೋದು ದೊಡ್ಡ ಪ್ರಶ್ನೆ ಇವತ್ತು. ಅಂಥ ಸಿಸ್ಟಮ್ನಲ್ಲಿ ನಾವು ಬದುಕಕ್ಕೆ ಆಗುತ್ತಾ ಅನ್ನೋ ಪ್ರಶ್ನೆ ಇವತ್ತು. ಅದಕ್ಕೆ ಅತುಲ್ ಸುಭಾಷಿನ ಕೇವಲ ಒಂದು ಭಾಗ, ಫಸ್ಟ್ ಇನ್ನಿಂಗ್ಸ್ ಪಾರ್ಟ್ ಒನ್ ಅಂತಾರಲ್ಲ, ಆ ಪಾರ್ಟ್ ಇನ್ನಿಂಗ್ ಪ್ರಪಂಚದ ಮುಂದಿದೆ. ಯಾವ ರೀತಿ ಬಾಹುಬಲಿ ಒನ್ ಬಂತಲ್ಲ, ಕಟಪ್ಪನೇ ಬಾಹುಬಲಿ ಕೋ ಕ್ಯೂ ಮಾರ ಅನ್ನೋದೊಂದು ಪ್ರಶ್ನೆ ಇದು ದೇಶದ ಮುಂದಿದ್ದಿದ್ದು. ಹಾಗೆ ಎರಡನೇ ಭಾಗ ಏನು ಅಂತ ಹೇಳಿದ್ರೆ, ಯಾವ ಕಟಪ್ಪನಿಗೆ ಬಾಹುಬಲಿ ನಂಬಿದ್ನೋ ಅವನ ಕಡೆಯಿಂದಾನೇ ಅವನ ಬೆನ್ನಿಗೆ ಚುರಿ ಬಂತು. ಅದೇ ರೀತಿ ಯಾವ ವ್ಯಕ್ತಿ ಒಂದು ಸಿಸ್ಟಮ್ನ, ಒಂದು ಸತ್ಯನ ನಂಬ್ಕೊಂಡು ಹೋಗ್ತಾನೆ, ಆ ಸಿಸ್ಟಮು ಆ ಸತ್ಯದಿಂದಾನೇ ಅವನಿಗೆ ಬೆನ್ನಿಗೆ ಚುರಿ ಆದರೆ ಸಾಯ್ಲೇಬೇಕು.
ಸರ್, ಅದು
ಅತುಲಿನ ಗತಿ ಅದೇ ಆಗಿದ್ದು.
ನೀವು ಇಷ್ಟೊಂದು ಯಾರೇ ವೆಪನ್ ಕೊಡೋದೇ ಬೇಕಾಗಿಲ್ಲ ಅಂದರೆ ಮಾನಸಿಕವಾಗಿ ಅವ್ರ ಮೇಲೆ ಎಷ್ಟು ಆರೋಗಳು ಬಂದು ಬಿದ್ದಿರುತ್ತೆ, ಎಷ್ಟು ಬಾಣಗಳು ಬಂದು ಬಿದ್ದಿರುತ್ತೆ ಅವ್ರಿಗೆ.
ಹೌದು ಹೌದು ಭಾಳಷ್ಟು ಜನ ಫಂಕ್ಷನ್ಗಳಿಗೆ ಹೋಗೋಕ್ಕೆ ಮುಜುಗರ ಪಡ್ತಾರೆ. ಭಾಳಷ್ಟು ಜನ ಸಾಂಸಾರಿಕ ಜೀವನದಿಂದ ಒಂದು ರೀತಿ ಸನ್ಯಾಸ ತಗೊಳಂಗೆ ಎಲ್ಲೋ ಹೋಗಿ ಮುಚ್ಚು ಮರೆ ಹಾಕಿ ಕುಂತ್ಬಿಟ್ಟಿರ್ತಾರೆ. ಎಷ್ಟೊಂದು ಪೇರೆಂಟ್ಸ್ ಹೊರಗಡೆ ಬರಲ್ಲ. ದೊಡ್ಡ ಪ್ರಾಬ್ಲಮ್ ಇದು. ಎಷ್ಟೊಂದು ಜನ ಎಷ್ಟು ಡಿಸ್ಹಾರ್ಟೆಂಡ್ ಆಗಿರ್ತಾರೆ ಅಂತ ಹೇಳಿದ್ರೆ, ಒಂದು ಟ್ವಿಟರ್ ಸ್ಟ್ರೈಕ್ ನಡೆಯುತ್ತೆ, ಮ್ಯಾರೇಜ್ ಸ್ಟ್ರೈಕ್ ಅಂತ ಒಂದು ಕ್ಯಾಂಪೇನ್ ನಡೆಯುತ್ತೆ.
ಇದು ಹ್ಮ್. ಓಹ್! ಹೌದಾ? ಸರ್, ಅದು <laughs> ಮ್ಯಾರೇಜ್ ಸ್ಟ್ರೈಕ್ ಆದರೆ ಎಷ್ಟು ಪರಿಣಾಮ ಆಗುತ್ತೆ ಅಂದ್ರೆ ಪ್ರಪಂಚದ ಪ್ರಪಂಚ ನಿಂತೋಗುತ್ತೆ. I mean marriage strike ಆದರೆ ಮುಂದಿನ ಪೀಳಿಗೆಗೆ ಏನೂ ಇರಲ್ಲ. I mean ಮುಂದಿನ ಪೀಳಿಗೆನೇ ಇರಲ್ಲ.
ಪೀಳಿಗೆನೇ ಇರಲ್ಲ, ಪ್ರಾಬ್ಲಮೇ ಬೇಡ ಅಂತ
<laughs>
ಅಲ್ವಾ? ಬಟ್ ಆ ರೀತಿ ಸೊಲ್ಯೂಷನ್ ಅಲ್ಲ, ಸೊಲ್ಯೂಷನ್ಸ್ ಭಾಳ ಇದ್ದಾವೆ. ಅದ್ರ ಬಗ್ಗೆ ಮತ್ತೆ ಮಾತಾಡೋಣಂತೆ ಹಾಗಾದ್ರೆ.
ಬಟ್ ಸರ್, ಒಂದು I wanted to know, ನೀವು ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಬಟ್ ಇದರಲ್ಲಿ ಇನ್ನೊಂದು ಮೇಜರ್ ಫ್ಯಾಕ್ಟರ್ ನಾವು ಮರ್ತೋಗ್ತೀವಿ. ಅಕಸ್ಮಾತ್ ಈ ಕಪಲ್ಗೆ ಏನಾದ್ರು ಮಗು ಇದ್ದರೆ ಆ ಮಗು ಪೇರೆಂಟ್ ಏಲಿಯನೇಷನ್ ಅಂತೆಲ್ಲ ಮಾಡ್ತಾರೆ. ಕಾಣಿಸ್ದೇ ಇರೋ ಥರ ಮಗುನ ಕರ್ಕೊಂಡು ಹೋಗ್ಬಿಡೋ ಥರ ಎಲ್ಲ ಮಾಡ್ತಾರೆ. ಆಗ ಆಗುವಂಥ ಆಘಾತ ಇದೆ. ಅದು ಇದೆಲ್ಲರ ಆಘಾತ ಒಂದು ಒಂದು ತಕ್ಕಡಿಲಿ ಹಾಕಿದ್ರೆ ಇದು ಇನ್ನೂ ದೊಡ್ಡ ಆಘಾತ. ಯಾಕೆಂದರೆ ಯಾರನ್ನೇ ನೋಡಿದ್ರು ಅವ್ರ ಮಕ್ಳ ಬಗ್ಗೆ ಹೇಳಿರೋದು, ಅತುಲ್ ಸುಭಾಷ್ ಇರ್ಬೋದು ಅಥವಾ ಮಿಕ್ಕಿದ ಯಾರು ಇವ್ರು ಯಾರು ಸೂಸೈಡ್ ಮಾಡ್ಕೊಂಡಿದ್ದಾರೋ ಅವರೆಲ್ಲರದ್ದು ಕತೆಗಳು ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಒಬ್ಬ ತಂದೆ ಎಷ್ಟು ಆಸೆಗಳನ್ನ ಕಟ್ಕೊಂಡು "My dad is my hero" ಅವಾಗೆಲ್ಲ ಇತ್ತಲ್ಲ, ಎಷ್ಟದ್ರಲ್ಲ "My dad is my hero, daddy's little princess" ಅಂತೆಲ್ಲ ಬೆಳೀತಾ ಇರೋ ಮಕ್ಳುಗಳು ಇವತ್ತು ಅವ್ರ ಡ್ಯಾಡೀಸ್ ಲಿಟಲ್ ಪ್ರಿನ್ಸೆಸ್ ಅಂತ ಹಾಕೊಂಡಿರ್ಬೋದು, ಬಟ್ ಅವ್ರ ಗಂಡನ್ಗೆ ಅದೇ ಮಗ್ಳಿಗೆ ಡ್ಯಾಡಿ ಲಿಟಲ್ ಪ್ರಿನ್ಸೆಸ್ ಆಗಿ ಬಿಡಲ್ಲ. That is such a ನೋವಾಗುತ್ತೆ. ಇದ್ರ ಬಗ್ಗೆ I just want know parental alienation ಮಾಡ್ಬೇಕಾದ್ರೆ ಹೇಗಿರುತ್ತೆ?
ಈಗ ನೀವು ಆಘಾತ ಅಂತ ಹೇಳಿದ್ರೆ, ನಾನು ಅದನ್ನು ಆಘಾತವಾಗಿ ನೋಡಲ್ಲ.
ಹ್ಮ್.
ನಾನು ಅದನ್ನು ಪಾಪವಾಗಿ ನೋಡ್ತೀನಿ.
Sin.
Sin. It is a sin. It is not disastrous, it is a sin. ಯಾಕೆ ಸಿನ್ ಅನ್ನೋ ಕಾನ್ಸೆಪ್ಟ್ ಹೇಳ್ತಿದ್ದೀನಿ ಅಂದರೆ, ಒಬ್ಬ ಮಗು ಅನ್ನೋದು ಕೇವಲ ತಂದೆ ತಾಯಿಗೆ ಸೀಮಿತವಾಗಿರುವಂತಹ ವಸ್ತು ಅಲ್ಲ. ಮಗು ಅನ್ನೋದು ದೇಶದ ಭವಿಷ್ಯ.
Correct.
ಮಗು ಅನ್ನೋದು ಸಮಾಜ ಮುಂದೆ ಯಾವ ರೀತಿ ಬರುತ್ತೆ ಅನ್ನೋದು ಪ್ರತಿಬಿಂಬ.
Correct.
So ಮಗು ಕೇವಲ ತಂದೆಗೆ ಅಥವಾ ತಾಯಿಗೆ ಸೇರಿದೆ ಅಂತ ಯೋಚನೆ ಮಾಡುವಂತಹ ಒಂದು ವಿಷಯ ಇದೆಯಲ್ಲ, ಅದು ಸ್ವತಃ ಭಾಳ ಚಿಕ್ಕ ದೃಷ್ಟಿನಲ್ಲಿ, ಒಂದು ಕುಂಠಿತ ವ್ಯವಸ್ಥೆನಲ್ಲಿ ನೋಡುವಂಥ ವಿಷಯ ಅದು. ಯಾವಾಗ ಮಗು ವಿಷಯ ಕೋರ್ಟಿಗೆ ಹೋಗುತ್ತೆ, ಯಾವಾಗ ಗಂಡ ಹೆಂಡತಿ ಮಧ್ಯ ಜಗಳ ಆಗಿ ಮಗು ಸಿಲುಕುತ್ತೋ, ಆ ವಿಷಯ ಕೇವಲ ಗಂಡ ಹೆಂಡತಿಗೆ ಸಂಬಂಧಪಟ್ಟಿದ್ದಲ್ಲ, ದೇಶಕ್ಕೆ ಸಂಬಂಧಪಟ್ಟಿದ್ದು. ದೇಶದ ಭವಿಷ್ಯ ಹೊಡೆದಾಡ್ತಿದೆ. ದೇಶದ ಭವಿಷ್ಯನ ಟ್ಯೂಟರ್ ಮಾಡ್ತಿದ್ದೀವಿ. ದೇಶದ ಭವಿಷ್ಯನ ಕೇವಲ ಒಂದು ಭಾಗದ ಸತ್ಯನ ತಿಳಿಸಿ ಇನ್ನೊಂದು ಭಾಗ ಶೇಮ್ ಕೊಡ್ತಿದ್ದೀವಿ. ನಿನ್ನ ತಂದೆ ಸರಿ ಇಲ್ಲ ಅಂತ ಹೇಳಿದಾಗ ಆ ತಾಯಿ ಆ ತಾಯಿ ಏನು ಹೇಳ್ತಿದ್ದಾಳೆ? ಮಗು, ನಾನು ನಿನಗೆ ಭಾಳ ಪ್ರೀತಿಸ್ತೀನಿ, ನಾನು ಭಾಳ ಒಳ್ಳೆಯವಳು, ಆದರೆ ನಿನ್ನ ದೇಹದಲ್ಲಿ ಹರಿತಿರುವಂಥ ರಕ್ತ ಇದೆಯಲ್ಲ, ಆ ರಕ್ತದ ಅರ್ಧ ಭಾಗ ಕೆಟ್ಟ ರಕ್ತ. ಅದಕ್ಕೆ ಹೇಳಿದ್ದು ಸಿನ್ ಅಂತ. It is not disastrous. ಒಂದು ಮಗುಗೆ ಸತ್ಯ ಏನು, ಸುಳ್ಳೇನು, ನಿಜ ಏನು ಯಾವುದೂ ಗೊತ್ತಿರಲ್ಲ. ತಂದೆ ತಾಯಿ ಆ ಮಗುವಿನ ದೃಷ್ಟಿ ಅಂತೆ. ತಂದೆ ತಾಯಿ ಏನು ಹೇಳ್ತಾರೆ ಅದ್ರ ಪ್ರಕಾರ ಮಗು ಪ್ರಪಂಚನ ನೋಡ್ತಿರುತ್ತಂತೆ. ಯಾವಾಗ ಮಗು ದೊಡ್ಡದಾಗುತ್ತೆ ದೊಡ್ಡದಾಗುತ್ತೆ, ಯಾವಾಗ ಪ್ರಪಂಚನ ಅರ್ಥ ಮಾಡ್ಕೊಳಕ್ಕೆ ತಿಳ್ಕೊಳತ್ತೆ, ಆವಾಗ ಆ ಮಗುಗೆ ತನ್ನ ರಕ್ತದ ಬಗ್ಗೆ ಕ್ಷೀಣವಾಗಿ ಒಂದು ರೀತಿ ಕೀಳು ದೃಷ್ಟಿನಲ್ಲೇ ನೋಡಪ್ಪ, ಥೋ ನಾನು ಇಂಥವ್ರಿಗೆ ಹುಟ್ಟಿದ್ದೀನ, ಎಂಥ ಫೀಲಿಂಗ್ ಅದು.
ಕೀಳರಿಮೆ.
ಫೀಲಿಂಗ್ ಬಗ್ಗೆ ಆದರೂ ಯೋಚನೆ ಮಾಡಬೇಕಾ? ಅದಕ್ಕೆ ಮತ್ತೆ ಪುನಃ ಹೇಳ್ತೀನಿ, it is not disastrous, it is sin in society.
And they won't allow the kid also to meet the
ಆ ಬಿಡೋದೇ ಇಲ್ಲ, ಬಿಡದೆ. ಅತುಲ್ ಕೇಸ್ನಲ್ಲಿ ನಲ್ವತ್ತು ಲಕ್ಷ ಮೂವತ್ತೆಂಟು ಲಕ್ಷ ಕೇಳಿದ್ರಂತೆ. ಮಗುಗೆ ತೋರಿಸ್ಬೇಕು ಅಂದರೆ ಮೂವತ್ತೆಂಟು ಲಕ್ಷ. ಪ್ರಶ್ನೆ ಇದು.
ಓಕೆ, ಸೊ ಈ ಚರ್ಚೆ ತುಂಬ ಡೀಪಾಗಿ ಹೋಗ್ತಾ ಇದೆ. ನಾನು ಈ ಸದ್ಯಕ್ಕೆ ಈ ಟಾಪಿಕ್ನ ಇಲ್ಲೇ ನಿಲ್ಲಿಸಿ ಇದು ಕಂಟಿನ್ಯೂಯೇಷನ್ ನಾನು ಮುಂದಿನ ಭಾಗದಲ್ಲಿ ಮಾಡ್ತಾ ಇದ್ದೀವಿ. ಸೊ ಈ ಚಾನಲ್ನ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ. ಮುಂದಿನ ಎಪಿಸೋಡ್ಗೋಸ್ಕರ ಕಾಯ್ತಾ ಇರಿ. ನಮಸ್ತೆ.